ಅದು ಬೆಳಗ್ಗೆನೇ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದಾರೆ ಸಂಗೀತ, ವಿನಯ್ ಅಂತಲೇ ಹೇಳ್ಬೋದು. ಅದು ಸಂಗೀತ, ವಿನಯ್ ಮತ್ತು ಡ್ರೋನ್ ಪ್ರತಾಪ್ ಎಲ್ಲರೂ ಕೂಡ ಮೂರು ಜನರು ಕೂಡ ಇಂದು ಶ್ರೀರಂಗಪಟ್ಟಣಕ್ಕೆ ಬೆಳಗ್ಗೆನೇ ಬಂದು ಎಲ್ಲರನ್ನೂ ಕೂಡ ಭೇಟಿ ಮಾಡಿದರು. ಜೀಪ್ನಲ್ಲಿ ಬಂದಂಥ ಇವರು ಎಲ್ಲರಿಗೂ ಕೂಡ ಸೆಲ್ಫಿ ಕೊಡೋದ್ರ ಮೂಲಕ ತುಂಬಾ ಖುಷಿ ಕೂಡ ಪಟ್ಟರು ಅಂತ ಹೇಳ್ಬೋದು. ಹೌದು, ಶ್ರೀರಂಗಪಟ್ಟಣಕ್ಕೆ ಇವತ್ತು ಹೋಗಬೇಕು ಅಂತ ಹೇಳಿ ಡ್ರೋನ್ ಪ್ರತಾಪ್, ವಿನಯ್ ಮತ್ತು ಸಂಗೀತ ಮೂರು ಜನ ಸೇರಿ ಪ್ಲ್ಯಾನ್ ಕೂಡ ಮಾಡಿದ್ದರಂತೆ. ಅದರಂತೆ ಇಂದು ಶ್ರೀರಂಗಪಟ್ಟಣಕ್ಕೆ ಬರ್ತಿದ್ದಾಗೇ ಬ್ರಿಡ್ಜ್ ಹತ್ರನೇ ಫುಲ್ ಜಾಮ್ ಆಗಿತ್ತು. ಬ್ರಿಡ್ಜ್ ಹತ್ರನೇ ಸಾಕಷ್ಟು ಜನ ಎಲ್ಲರೂ ಕೂಡ ಸೆಲ್ಫಿಗೆ ಅಡ್ಡ ಹಾಕಿಕೊಂಡು ಸೆಲ್ಫಿನೂ ಕೂಡ ತೆಗೆದುಕೊಳ್ತಿದ್ರು. ಒಂದು ಜೀಪಲ್ಲಿ ಸಂಗೀತ ಇದ್ದರೆ ಮತ್ತೊಂದು ಜೀಪಲ್ಲಿ ಪ್ರತಾಪ್ ಇದ್ದರು, ಮತ್ತೊಂದು ಜೀಪಲ್ಲಿ ವಿನಯ್ ಕೂಡ ಇದ್ದರು. ಇನ್ನು ಮೂವರಿಗೂ ಕೂಡ ಸಾಕಷ್ಟು ಜನ ಅಭಿಮಾನಿಗಳು ಇಂದು ಭೇಟಿನೂ ಕೂಡ ಮಾಡಿದರು. ಇನ್ನು ಭೇಟಿ ಮಾಡಿ ಸೆಲ್ಫಿನೂ ಕೂಡ ತೆಗೆದುಕೊಂಡರು. ಹಾಗೆ ಅಲ್ಲೇ ಸಂಗೀತ ಇದ್ದರು ಕೂಡ ಅಲ್ಲಿ ಮತ್ತೆ ಜೋರಾಗಿ ಕಾರ್ತಿಕ್ ಅನ್ನೋದು ಕೂಗಲು ಶುರು ಮಾಡಿದ್ರು. Drone Pratap winner, Drone Pratap winner ಅಂತೇಳಿ ಜೋರಾಗಿ ಪ್ರತಾಪ್ ವಿನ್ನರ್ ಅಂತೇಳಿ ಕೂಗಲು ಶುರು ಮಾಡಿದರು. ನಿಮಗೆ ಗೊತ್ತಿರ್ಬೋದು, ಈ ಹಿಂದೆಯಿಂದನೂ ಕೂಡ ಸಂಗೀತ ತಾನೇ ಒಂದು ಕಪ್ಪನ್ನು ಮಾಡಿಕೊಂಡು ಈಗ ನಾನೇ ವಿನ್ನರ್ ಅಂತ ಹೇಳ್ಕೊತಿರ್ತಿದ್ಲು. ಈಗ ಅದೇ ಅದೇ ಆ ಥರ ಡ್ರೋನ್ ಪ್ರತಾಪ್ ವಿನ್ನರ್ ಅಂತ ಹೇಳಿ ಜೋರಾಗಿ ಅಲ್ಲಿ ಕೂಗಿದ ಘಟನೆಗಳು ಕೂಡ ನಡೀತು. ಸಾಕಷ್ಟು ಜನ ಜಮಾವಣೆ ಆಗಿದ್ದ ಕಾರಣ ಟ್ರಾಫಿಕ್ ಜಾಮ್ ಕೂಡ ಉಂಟಾಯಿತು ಅಂತ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ಇವರ ಬಗ್ಗೆ? ಕಮೆಂಟ್.